ಭದ್ರಾ ಜಲಾಶಯದ ನಮ್ಮ ಬಲದಂಡೆ ಮತ್ತು ಎಡದಂಡೆ ಎರಡು ನಾಲೆಗಳಿವೆ. ಆ ಬಲದಂಡೆ ನಾಲೆ ನಮ್ಮ ದಾವಣಗೆರೆ ಜಿಲ್ಲೆಗೆ ಸುಮಾರು 60,000 ಹೆಕ್ಟರ್ ಅಚ್ಚುಕಟ್ಟುದಾರ ರೈತರಿದ್ದಾರೆ. ಭತ್ತ, ಅಡಿಕೆ ಬೆಳೆಗಾರರು. ಸರ್ಕಾರ ಈ ಹಿಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗಲೇ 1,600 ಕೋಟಿ ಹೊಸದುರ್ಗ, ತರೀಕೆರೆ, ಚಿಕ್ಕಮಗಳೂರು ಒಳಗೊಂಡಂತೆ 1,600 ಹಳ್ಳಿಗಳಿಗೆ ಕುಡಿಯುವ ನೀರಿಗೆ ಬೃಹತ್ ಯೋಜನೆಯನ್ನು ಮಂಜೂರು ಮಾಡಿದ್ರು. ಚಿಕ್ಕಮಗಳೂರು ಭಾಗಕ್ಕೆ ನದಿಯಿಂದ ನೀರು ಕೊಡೋಕೆ ವ್ಯವಸ್ಥೆ ಆಗ್ತದೆ. ಆದರೆ ನಮ್ಮ ಏನು ದಾವಣಗೆರೆ ಜಿಲ್ಲೆಯ ಬಲದಂಡೆ ನಾಲೆ ಇದೆ, ಆ ನಾಲೆಯನ್ನ ಸೀಳಿ ಪ್ರಕೃತಿ ದತ್ತವಾದ ಒಂದು ದೊಡ್ಡ ಬಂಡೆಗಳು, ಅದನ್ನ ಸೀಳಿ ಕುಡಿಯುವ ನೀರು ಕೊಡ್ತಾ ಇದ್ದಾರೆ. ಕುಡಿಯುವ ನೀರಿಗೆ ನಾವು ವಿರೋಧ ಮಾಡಲ್ಲ, ಆದರೆ ನಾಲೆಯಿಂದ ನೀರು ಕೊಡೋದ್ರ ಬದಲಾಗಿ ಒಂದು ಹೊಳೆಯಿಂದ ನೀರು ಕೊಡ್ರಿ, ಅಥವಾ ಜಾಕ್ವೆಲ್ ಮಾಡಿ ನೀರು ಪಂಪ್ ಮಾಡಿ ನೀರು ಕೊಡ್ರಿ. ಸರ್ಕಾರ ನಿರ್ಲಕ್ಷ್ಯದಿಂದ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ನಮ್ಮ ಭಾಗದ ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ನಾವು ನಿನ್ನೆ ದಾವಣಗೆರೆ ಜಿಲ್ಲೆಯ ಮುಖಂಡರುಗಳು ಭೇಟಿ ನೀಡಿದ್ವಿ, ಸತ್ಯಾಂಶವನ್ನು ನೋಡಿದ್ವಿ, ಮಾಹಿತಿಯನ್ನು ಪಡೆದಿವಿ. ಕಾಮಗಾರಿ ಒಂದ್ ಕಡೆ ಕಳಪೆ ಆಗ್ತದೆ, ಇನ್ನೊಂದ್ ಕಡೆ ನಮ್ಮ ಭಾಗದ ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಆಗ್ತದೆ. ನಾವು ತೀವ್ರವಾಗಿ ವಿರೋಧ ಮಾಡಿದ್ವಿ. ನಮ್ಮ ದಾವಣಗೆರೆ ಜಿಲ್ಲೆ ರೈತರಿಗೆ ಭತ್ತ ಬೆಳೆಯ ಬೆಳೆಗಾರರು ಇರ್ಬೋದು, ಅಡಿಕೆ ಬೆಳೆಗಾರ ಇರ್ಬೋದು, ಬೇಸಿಗೆ ನಮ್ಮ ಭಾಗದ ರೈತರಿಗೆ ನೀರೇ ಬರಲ್ಲ. ಆದರೆ ದೊಡ್ಡ ಸಂಖ್ಯೆಯಲ್ಲಿ ನಾಳೆ ಸೋಮವಾರ ಬೆಳಗ್ಗೆ 10 ಗಂಟೆಗೆ ಭದ್ರಾ ಜಲಾಶಯ ಆ ಭಾಗದಲ್ಲಿ ದೊಡ್ಡ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ರೈತರು ಸ್ವಯಂ ಪ್ರೇರಣೆಯಿಂದ ತಮ್ಮ ತಮ್ಮ ವಾಹನಗಳಲ್ಲಿ ಅಥವಾ ವಾಹನಗಳನ್ನು ಮಾಡಿಕೊಂಡು ರೊಟ್ಟಿ ಬುತ್ತಿ, ಅಲ್ಲಿ ಊಟ ಸಮಸ್ಯೆ ಆಗುತ್ತೆ, ರೊಟ್ಟಿ ಬುತ್ತಿ ತಯಾರು ಮಾಡಿಕೊಂಡು ತಾವೆಲ್ಲ ಬರಬೇಕು, ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು, ಸಹಕಾರ ಕೊಡಬೇಕು. ಪಕ್ಷಾತೀತವಾಗಿ, ಇದು ನಮ್ದು ಯಾವುದು ಸ್ವಾರ್ಥ ಅಲ್ಲ, ಪಕ್ಷಾತೀತವಾಗಿ ಈ ಭ್ರಷ್ಟಾಚಾರ, ಭ್ರಷ್ಟ ಬೊಂಬಾಂಡ ಭ್ರಷ್ಟ ಸರ್ಕಾರ ವಿರುದ್ಧ ಹೋರಾಟ ಮಾಡೋಣ. ಎಲ್ಲ ಒಂದ್ ಕಡೆ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ ಕಾಂಗ್ರೆಸ್ ಮುಖಂಡರುಗಳು, ಓ ಅವ್ರ ಸರ್ಕಾರ ಇದ್ದಾಗ ಮಂಜೂರು ಮಾಡಿದ್ದು, ಈಗ ಯಾಕೆ ರೇಣುಕಾಚಾರ್ಯ ವಿರೋಧ ಮಾಡ್ತಾರೆ? ಇದು ಕುಡಿಯೋ ನೀರಿಗೆ ವಿರೋಧ ಅಲ್ಲ. ಈ ಸರ್ಕಾರ ಅಭಿವೃದ್ಧಿ ಹಣನೇ ಮಂಜೂರು ಮಾಡಿಲ್ಲ. ನಮ್ಮ ಸರ್ಕಾರ ಇದ್ದಾಗಲೇ ಮಂಜೂರು ಮಾಡಿದ್ದು ನಿಜ. ಆದ್ರೆ ನಾಳೆಯಿಂದ ನೀರು ಕೊಡಕ್ಕೆ ವಿರೋಧ ಮಾಡ್ತೀವಿ. ಒಂದು ಜಾಕಲ್ ನಿರ್ಮಾಣ ಮಾಡ್ರಿ, ಇಲ್ಲ ಹೊಳೆಯಿಂದ ನೀರು ಕೊಡ್ರಿ. ನಾವು ಯಾವುದೇ ಕಾರಣಕ್ಕೂ ಕಾಮಗಾರಿ ನಡೆಯಕ್ ಬಿಡಲ್ಲ. ಎಲ್ಲ ಹಂತದ ಹೋರಾಟಕ್ಕೆ ನಮ್ಮ ಪ್ರಾಣ ಅಲ್ಲೇ ಹೋದ್ರೂ ಪರವಾಗಿಲ್ಲ. ಈ ಪೊಲೀಸ್ನವ್ರು ಎಷ್ಟು ಬಳಕೆ ಮಾಡ್ತಾರೆ ಮಾಡಿಕೊಳ್ಳಿ, ನಮ್ಮ ಮೇಲೆ ಬಲಪ್ರಯೋಗ ಮಾಡ್ತಾರೆ ಮಾಡಲಿ. ದೊಡ್ಡ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ. ಕಾಮಗಾರಿ ಸ್ಥಗಿತಗೊಳ್ಳಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಮತ್ತೆ ಈಗೇನು ನಾಲೆ ಹೊಡೆತಾರೆ, ಅದಕ್ಕೆ ಸಮರ್ಪಕವಾಗಿ ತಡೆಗೋಡೆಯನ್ನು ಕಟ್ಟಿ ಆ ಹೋಗಿನ ಪೈಪನ್ನ ತೆಗೆದಾಕ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ. ಬನ್ನಿ ರೈತರ, ದಯಮಾಡಿ ಹೋರಾಟದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ವಿನಂತಿ ಮಾಡ್ತೀವಿ.